ಕೇಂದ್ರ ಸಚಿವರಾದ ಪ್ರಹ್ಲಾದ ಜೋಶಿ ಪ್ರಸ್ತುತಪಡಿಸುವ ಸಂಸದ ಕ್ರೀಡಾ ಮಹೋತ್ಸವದ ಅಂಗವಾಗಿ ಧಾರವಾಡ ಎಪ್ಪತ್ತೊಂದು ಕ್ಷೇತ್ರದ ನರೇಂದ್ರ ಗ್ರಾಮದಲ್ಲಿ ಫೆ ಇಪ್ಪತ್ತು, ಇಪ್ಪತ್ತೊಂದರಂದು ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಗಿದೆ. ನಗರದಲ್ಲಿ ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಶಂಕರ್ ಕುಮಾರ್ ದೇಸಾಯಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಪಂದ್ಯಾವಳಿಯ ಮಾಹಿತಿ ನೀಡಿದರು. ಧಾರವಾಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಸಹಯೋಗದಲ್ಲಿ ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿನ ಕ್ರೀಡಾ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಈ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಗುತ್ತಿದೆ. ಪಂದ್ಯಾವಳಿಯಲ್ಲಿ ಟ್ರೋಫಿ ಸಹಿತ ಪ್ರಥಮ ಬಹುಮಾನ ನಲವತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ತೃತೀಯ ಮತ್ತು ಚತುರ್ಥ ಹತ್ತು ಸಾವಿರ ರೂಪಾಯಿ ಬಹುಮಾನ ನೀಡಲಾಗುತ್ತದೆ. ಅಲ್ಲದೆ ವೈಯಕ್ತಿಕ ಬೆಸ್ಟ್ ರೈಡರ್, ಕ್ಯಾಚರ್ ಮತ್ತು ಆಲ್ರೌಂಡರ್ಗಳಿಗೆ ಐದು ಸಾವಿರ ರೂಪಾಯಿ ಬಹುಮಾನ ನೀಡಲಾಗುತ್ತದೆ. ಭಾಗವಹಿಸುವ ಎಲ್ಲ ಆಟಗಾರರಿಗೂ ಪ್ರಶಸ್ತಿ ಪತ್ರ ಮತ್ತು ಟಿ ಶರ್ಟ್ಗಳನ್ನು ವಿತರಿಸಲಾಗುವುದು. ಮುಂದೆ ಮಹಿಳಾ ಪಂದ್ಯಾವಳಿಗಳನ್ನು ನೇರವಾಗಿ ಧಾರವಾಡ ಲೋಕಸಭಾ ಮಟ್ಟದಲ್ಲಿ ನಡೆಸಲಾಗುವುದು. ಪಂದ್ಯಾವಳಿಯಲ್ಲಿ ಹದಿನೆಂಟು ವರ್ಷ ವಯಸ್ಸಿನ ಮೇಲ್ಪಟ್ಟವರು ಭಾಗವಹಿಸಬಹುದೆಂದರು.
ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಸಂಸದ ಕ್ರೀಡಾ ಮಹೋತ್ಸವ ಕಾರ್ಯಕ್ರಮವನ್ನು ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ನರೇಂದ್ರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕ್ರೀಡಾ ಮಹೋತ್ಸವನ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಒಂದು ಪ್ರಾಯೋಜಿತ ಪ್ರಾಯೋಜಿತದಲ್ಲಿ ಧಾರವಾಡ ಜಿಲ್ಲಾ ಅಮಚೂರ್ ಕಬಡ್ಡಿ ಅಸೋಸಿಯೇಷನ್ ಸಹಯೋಗದೊಂದಿಗೆ ಮಾಡಲಾಗ್ತಿದೆ. ಇದರಲ್ಲಿ ಒಟ್ಟು ಬಹುಮಾನಗಳು ಪ್ರಥಮವಾಗಿ ನಲವತ್ತು ಸಾವಿರ ರೂಪಾಯಿ, ಎರಡನೇದಾಗಿ ಮೂವತ್ತು, ಎರಡನೇದಾಗಿ ಇಪ್ಪತ್ತು, ಮೂರನೇದಾಗಿ ಹತ್ತು ಆಕರ್ಷಕ ಬಹುಮಾನಗಳನ್ನ ಇಟ್ಟುಕೊಳ್ಳಲಾಗಿದೆ. ನಂತರ ಪ್ರತಿ ಭಾಗವಹಿಸುವ ತಂಡಗಳಿಗೆ ಉಚಿತವಾದ ಟಿ ಶರ್ಟ್ ಅನ್ನು ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗೂ ಅವರಿಗೆ ಆಟಗಾರರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಹಾಗೂ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನಂತರ ಇಲ್ಲಿ ಏನು ಪ್ರತಿ ವಿಧ ನಮ್ದಿನ ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ಏನ್ ನಾಲ್ಕು ತಂಡಗಳು ಗೆಲ್ತಾವೋ ಅದನ್ನ ಲೋಕಸಭಾ ವ್ಯಾಪ್ತಿಗೆ ಅಲ್ಲಿ ಏನ್ ದೊಡ್ಡ ಟೂರ್ನಮೆಂಟ್ ನಡೀತಾ ಅಲ್ಲಿ ಕಳ್ಸ ಕಳಿಸಿಕೊಡುವ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನೊಂದು ವಿಶೇಷ ಸೂಚನೆ ಅಂದ್ರೆ ಹದಿನೆಂಟು ವಯಸ್ಸಿನ ಮೇಲ್ಪಟ್ಟ ಆಟಗಾರರಿಗೆ ಮಾತ್ರ ಒಂದು ಅವಕಾಶ. ನಂತರ ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರಕ್ಕೆ ಬರುವಂತ ಐವತ್ತ ಮೂರು ಹಳ್ಳಿ, ನಂತರ ಒಂಬತ್ತು ವಾರ್ಡಿಗಳಿಗೆ ಮಾತ್ರ ಆಟಗಾರರಿಗೆ ಇದು ಸಂಬಂಧಪಟ್ಟಿರುತ್ತೆ. ಬೇರೆ ಬೇರೆ ಕ್ಷೇತ್ರದ ಆಟಗಾರರಿಗೆ ಯಾವುದೇ ರೀತಿ ಅವಕಾಶವಿರುವುದಿಲ್ಲ. ಮತ್ತೆ ಇನ್ನೊಂದು ವಿಶೇಷತೆ ಅಂದ್ರೆ ಇಪ್ಪತ್ತನೇ ತಾರೀಕು ಸಾಯಂಕಾಲ ಮಂಗಳವಾರ ಕನ್ನಡ ಹಿನ್ನೆಲೆ ಸಂಗೀತ ನಿರ್ದೇಶಕರಾದಂತ ಗುರುಕಿರಣ್ ಮತ್ತು ಅವರ ತಂಡ ಒಂದು ಸಂಗೀತ ಸಂಜೆಯನ್ನ ಕೂಡ ಮಾಡ್ತಾ ಇದೆ. ನಂತರ ಜಾನಪದ ಹಿನ್ನೆಲೆ ಗಾಯಕರಾದಂತ ಉತ್ತರ ಕರ್ನಾಟಕದವರಾದಂತ ಮಾಳು ನಿಪ್ನಾಳ್ ಅವ್ರ ಅವರಿಂದ ಕೂಡ ಒಂದು ವಿಶೇಷವಾದ ಸಂಗೀತ ಸಂಜೆಯನ್ನ ಅವತ್ತು ಇಟ್ಕೊಳ್ಳ ಇಟ್ಕೊಳ್ಳಲಾಗಿದೆ.
ಮಾಜಿ ಶಾಸಕ ಅಮೃತ ದೇಸಾಯಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿನ ಯುವಕರನ್ನ ಪ್ರೋತ್ಸಾಹಿಸುವ ಸಲುವಾಗಿ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ದಿನಾಂಕ ಇಪ್ಪತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಉದ್ಘಾಟನೆ ನಡೆಯಲಿದ್ದು, ಸಂಜೆ ಏಳು ಗಂಟೆಗೆ ಚಲನಚಿತ್ರ ಸಂಗೀತ ನಿರ್ದೇಶಕ ಗುರುಕಿರಣ್ ನೇತೃತ್ವದ ತಂಡದಿಂದ ಸಂಗೀತ ಕಾರ್ಯಕ್ರಮ ಜರುಗಲಿದೆ. ಜಾನಪದ ಗಾಯಕ ಮಾಳು ನಿಪ್ಪಾಳ್ ಅವರು ಜಾನಪದ ಗೀತೆಗಳನ್ನು ಪ್ರಸ್ತುತಪಡಿಸುವರು ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕಿ ಸೀಮಾ ಮಸೂತಿ, ಮಾಜಿ ಮೇಯರ್ ಈರೇಶ್ ಅಂಚಟಗೇರಿ, ಶಂಕರ್ ಮುಗದ್ ಇತರರು ಪಂದ್ಯಾವಳಿಯ ಲಾಂಛನ ಅನಾವರಣ ಮಾಡುವರು. ಇನ್ನು ಪಕ್ಷದ ಮುಖಂಡರಾದ ರುದ್ರಪ್ಪ ಅರಿವಾಳ್, ಸಂಗನಗೌಡ ರಾಮನಗೌಡರ್, ನಿಜನಗೌಡ ಪಾಟೀಲ್, ಗುರುನಾಥ್ ಗೌಡ ಗೌಡರ್, ಶಂಕರ್ ಶಿಳ್ಕೆ, ಸುನಿಲ್ ಮೋರೆ, ಶಿವು ಬೆಳ್ಳಾರದ್, ಯಲ್ಲಪ್ಪ ಜಾನ್ಕೂನವರ್, ಮಡಿವಾಳಪ್ಪ ಸಿಂದೋಗಿ, ರಾಕೇಶ್ ನಾಝರೆ, ಶ್ರೀನಿವಾಸ್ ಕೊಟ್ಯಾನ್, ಸಂಭಾಜಿ ಜಾಧವ್ ಇನ್ನಿತರರು ಸುದ್ದಿಗೋಷ್ಠಿಯಲ್ಲಿದ್ದರು.